ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ನಾನು ನಮ್ಮ ಕೃಷಿ ಮಿತ್ರರಿಗೆ ಒಂದು ಉಪಯುಕ್ತ ವಿಡಿಯೋವನ್ನು ತಂದಿದ್ದೇನೆ. ಅದೇನಂತ ಹೇಳಿದರೆ, ಅಡಿಕೆ, ತೆಂಗು ಇನ್ನಿತರೆ ಗಿಡವನ್ನು ನೆಲದ ಮೇಲೆ ಬೀಜವನ್ನು ಹಾಕಿ ಕೆಲವರು ಬೆಳೆಸಿರ್ತಾರೆ. ಅಂಥವರಿಗೆ ಈ ವಿಡಿಯೋ ತುಂಬಾ ಉಪಯೋಗ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗಿಡವನ್ನು ಸುಲಭವಾಗಿ ಸಾಗಿಸ್ಬೋದು ಮತ್ತು ಗಿಡಗಳಿಗೆ ಈ ರೀತಿ ಬಟ್ಟೆ ಅಥವಾ ಚೀಲಗಳನ್ನ ಕಟ್ಟುವುದರಿಂದ ಗಿಡದ ಸುತ್ತಲೂ ಮಣ್ಣು ಬಿಗಿಯಾಗಿ ಹಿಡಿದಿರ್ತದೆ ಮತ್ತು ಬೇರುಗಳಿಗೆ ಯಾವುದೇ ರೀತಿ ಹಾನಿ ಕೂಡ ಆಗೋದಿಲ್ಲ, ಅವು ಕೂಡ ಸುರಕ್ಷಿತವಾಗಿರುತ್ತದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಮತ್ತೊಂದು ಕೃಷಿ ಉಪಯುಕ್ತ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.